Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಫ್ಲೋರ್ ಕ್ಲೀನ್ ಮಾಡುವಾಗ ಈ ಒಂದು ವಸ್ತುವನ್ನು ಹಾಕಿದ್ರೆ ಸಾಕು, ನಮ್ಮ ಫ್ಲೋರ್ ಅನ್ನೋದು ತುಂಬ ಶೈನಿಯಾಗಿ ಕ್ಲೀನಾಗಿ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ, ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಾವು ಫ್ಲೋರ್ ಕ್ಲೀನ್ ಮಾಡುವಾಗ ಅನೇಕ ಲಿಕ್ವಿಡನ್ನು, ಪೌಡರ್ಸು ಇಲ್ಲಾಂದರೆ ಶಾಂಪೂ, ಈ ರೀತಿ ಎಲ್ಲ ಥರದ ಲಿಕ್ವಿಡ್ಸನ್ನು ನಾವು ಆ ಫ್ಲೋರ್ಗೆ ಈ ರೀತಿ ನೀರಿನಲ್ಲಿ ಸೇರಿಸ್ಬಿಟ್ಟು ಹಾಕ್ತಾ ಇರ್ತೀವಿ. ಆ ರೀತಿ ಆಗದಿರ ನಾನು ಹೇಳುವಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಫ್ಲೋರ್ ಅನ್ನೋದು ತುಂಬ ಶೈನಿಯಾಗಿ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಫಸ್ಟು ಒಂದು ಬಕೆಟಲ್ಲಿ ನೀರನ್ನು ತಗೊಳ್ಳಿ, ಅದರಲ್ಲಿ ಸ್ವಲ್ಪ ಅಡುಗೆ ಸೋಡಾ ಮತ್ತು ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಎರಡು ಹಾಕಿದ ನಂತರ ನಿಮ್ಮ ಹತ್ರ ನಿಂಬೆ ರಸ ಇದ್ದರೆ ನಿಂಬೆ ರಸವನ್ನು ಹಾಕಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿಬಿಟ್ಟು 2 ಸ್ಪೂನಷ್ಟು ನಾನು ವಿನಿಗರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಇದರ ಜೊತೆಗೆ ನೀವು ಯಾವುದೇ ಥರದ ಶಾಂಪು ಆಗಿರ್ಬೋದು, ಸ್ವಲ್ಪ ಇದಕ್ಕೆ 1-2-3 ಡ್ರಾಪ್ಸಷ್ಟು ಶಾಂಪೂವನ್ನು ಹಾಕ್ಬಿಡಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವು ನೆಲವನ್ನು ಒರೆಸ್ಬೇಕು. ನಾನಿಲ್ಲಿ ಶಾಂಪು ಬಂದುಬಿಟ್ಟು ಚಿಕ್ಕ ಮಕ್ಕಳದು ಹಿಮಾಲಯ ಬೇಬಿ ಶಾಂಪೂವನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಬೇಕಾದರೆ ಯಾವ ಶಾಂಪು ಆದರೂ ನೀವು ಯೂಸ್ ಮಾಡ್ಕೋಬೋದು, ಏನೂ ಪರವಾಗಿಲ್ಲ. ಇಲ್ಲಾಂದರೆ ನೀವು ಸ್ಕ್ರಿಪ್ ಮಾಡ್ಕೋಬೋದು. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬಾ ಈಸಿ ಆಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈಗ ನಾನು ಬಟ್ಟೆಯಿಂದ ನೆಲವನ್ನು ಒರೆಸಿ ತೋರಿಸ್ತಾ ಇರ್ತೀನಿ ನೋಡಿ. ಈಗ ನಾನು ತೋರಿಸುವಾಗ ನಮ್ಮ ನೆಲ ಅನ್ನೋದು ಯಾವ ರೀತಿ ಇದೆ, ಈಗ ನಾನು ಒರೆಸಿದ ನಂತರ ತೋರಿಸ್ತೀನಿ ಎಷ್ಟು ಕ್ಲೀನಾಗಿರುತ್ತಂತ. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನಾವು ನೆಲವನ್ನು ಒಂದು ವಾರಕ್ಕೆ ಒಂದು 2-3 ಸಾರಿ ನಾವು ಈ ರೀತಿ ಒರೆಸೋದ್ರಿಂದ ತುಂಬ ಕ್ಲೀನಾಗಿ ನಮ್ಮ ನೆಲ ಅನ್ನೋದು ತುಂಬ ಕ್ಲೀನಾಗಿರುತ್ತೆ. ನಮ್ಮ ಟೈಲ್ಸ್ ಕೂಡ ತುಂಬ ಚೆನ್ನಾಗಿ ತುಂಬ ಶೈನಿಯಾಗಿ ಕಾಣಿಸ್ತಾ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಮತ್ತು ನಾವು ಸ್ಟವ್ ಹತ್ರ ಕೌಂಟರ್ ಟಾಪ್ ಮೇಲೆ ಈ ರೀತಿ ಟೈಲ್ಸ್ ಮೇಲೆ ನಾವು ಕ್ಲೀನ್ ಮಾಡೋದ್ರಿಂದ ಆ ಕೌಂಟರ್ ಟಾಪ್ ಕೂಡ ತುಂಬ ಕ್ಲೀನಾಗಿ ತುಂಬ ಶೈನಿಯಾಗಿ ಕಾಣಿಸುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಕೌಂಟರ್ ಟಾಪ್ ಮೇಲೆ ಈ ರೀತಿ ಒರೆಸಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಮತ್ತು ನಾವು ಯೂಸ್ ಮಾಡುವಂಥ ಟೇಬಲ್ ಮೇಲೆ ಕೂಡ ಈ ರೀತಿ ಒರೆಸ್ಕೊತಾ ಇದ್ದೀನಿ ಇದೇ ನೀರಿಂದ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ. ತುಂಬ ಚೆನ್ನಾಗಿ ಬರ್ತಾ ಇದೆಯಲ್ಲ, ಈ ರೀತಿ ನೋಡಿ ತುಂಬ ಚೆನ್ನಾಗಿ ಶೈನಿಂಗ್ ಕೂಡ ಬಂದಿದೆ. ಈ ರೀತಿ ನಾವು ನೆಲವನ್ನು ಒರೆಸುವಾಗ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿದ್ರೆ ನಮಗೆ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ನಾನು ಕ್ಲೀನಾಗಿ ಎಲ್ಲವನ್ನು ತೋರಿಸ್ತಾ ಇದ್ದೀನಿ ನೋಡಿ. ನೆಲ ಮೇಲೆ ತುಂಬ ಕ್ಲೀನಾಗಿ ಹೋಗಿದೆ, ತುಂಬ ಚೆನ್ನಾಗಿ ಒಂಚೂರು ಕೂಡ ಗಲೀಜಾಗಿ ಕಾಣಿಸ್ತಿಲ್ಲ, ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಮತ್ತು ಕೌಂಟರ್ ಟಾಪ್ ಟೇಬಲ್ ಮೇಲೆ ಕೂಡ ತೋರಿಸ್ತೀನಿ, ತುಂಬ ಕ್ಲೀನಾಗಿದೆ. ನಿಮಗೆ ಈ ಟಿಪ್ ಇಷ್ಟ ಆಗಿದ್ದಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ರಿಸಲ್ಟ್ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ನೆಲ ಒರೆಸುವುದಕ್ಕೆ ತುಂಬ ಲಿಕ್ವಿಡ್ಸನ್ನು ನಾವು ಪರ್ಚೇಸ್ ಮಾಡ್ತಾ ಇರ್ತೀವಲ್ಲ, ಆ ಪರ್ಚೇಸ್ ಮಾಡಿ ಅದಕ್ಕೆ ಮುಂಚೆ ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಮ್ಮ ಮನೆಯೂ ಸೇವ್ ಆಗುತ್ತೆ ಮತ್ತು ನಮ್ಮ ಟೈಲ್ಸ್ ಕೂಡ ತುಂಬ ಕ್ಲೀನ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching. Please ನನ್ನ ಚಾನಲನ್ನು ಸಪೋರ್ಟ್ ಮಾಡಿ.